ಬನ್ನಿ ವೀಕ್ಷಕರೇ, ಇವತ್ತಿನ ದಿವಸ ಬಹಳ ದೂರದಿಂದ ಬದುಕಿನ ಬುತ್ತಿಯವರ ಮನೆಯನ್ನು ಓಪನಿಂಗ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರು ಎಲ್ಲಿಂದ ಬಂದಿದ್ದಾರೆ, ಅವ್ರ ಏನ್ ಕತೆ, ಅವ್ರ ಹೆಸರು ಏನು ಅನ್ನೋದನ್ನ ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ನಮಸ್ಕಾರ ಸರ್, ತಮ್ಮ ಪರಿಚಯ ಮಾಡ್ಕೊಡ್ರಿ ನೀಟಾಗಿ, ಎಲ್ಲಿಂದ ಬಂದಿರಿ, ಏನ್ ಕತೆ ಅಂತ ಹೇಳಿ.
ಹೇಳ್ತೀನಿ. ನನ್ನ ಹೆಸರು ಶಿವಪ್ಪ ಅಂತೇಳಿ, ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕು ಹಳಿಯಾಳ ಗ್ರಾಮದವ್ರೆ, ಹಳಿಯಾಳದವ್ರೆ.
ಹಾ ಹೇಳಿ. ಹಾ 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 ಹಾ
ಬದುಕಿನ ಬುತ್ತಿಯವ್ರದ್ದು ನಮಗೆ ಚೆನ್ನಪ್ಪ ಅಂಗಡಿ ಅಂಥೇಳಿ ಅವರಿಂದ ಸಂಪರ್ಕ ಆಗಿ ಅವರು ನಮ್ಮಲ್ಲಿ ಕಳಿಸಿದ್ರು.
ಹ್ಮ್
ನಮ್ಮದೊಂದು ಗೋಶಾಲೆ ಇದೆ, ಅಲ್ಲಿ ನೋಡಕ್ಕೆ ಬಂದರು ಅವರು.
ಹ್ಮ್
ನೋಡಕ್ಕೆ ಬಂದಾಗ ನಮ್ದು ವಿಡಿಯೋ ಮಾಡ್ತಾ ಇದೀವಿ ಅಂತ ಹೇಳಿಲ್ಲ ನಮಗೆ ಅವರು.
ಹ್ಮ್ ಹ್ಮ್ ಹ್ಮ್
ಹಂಗೆ ಮಾತಾಡ್ತಾವ್ರಂತ ನಾವು ಹಂಗೆ ಹೇಳ್ಕೊಂತ ಹೋದ್ವಿ. ಕಡೆಗೆ ಒಂದು ದಿವಸ ಅನಾಥ ಗೋವುಗಳ ಆಪತ್ ಬಾಂಧವ ಶಿವಣ್ಣವರ ಸಂದರ್ಶನ ಅಂತ ಬಂತು ವಿಡಿಯೋ.
ಹ್ಮ್ ಸ್ವಲ್ಪ ಸೌಂಡ್ ಬರ್ತಾ ಇದೆ, ಕೂತ್ಕೊಳ್ಳಿ, ಗಾಳಿ.
ಹೌದಾ,
ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಸರಿ.
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ ಹ್ಮ್
ತುಂಬ ತುಂಬ ಸಂತೋಷ.
ಇವರು ಸಂಜು ಬೆಳಗಾಂವ್ಕರ್ ಅಂತೇಳಿ ಹಳಿಯಾಳದಲ್ಲಿ ಡೈರಿ ಐತಿ ಇವ್ರದ್ದು.
ನಮಸ್ಕಾರ ಸರ್. ಹ್ಮ್ ಹ್ಮ್
ಸುಮಾರು ಹದಿನಾರು ಹಳ್ಳಿಯಿಂದ ಹಾಲು ಕಲೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಇವ್ರದ್ದು ವಿಡಿಯೋ ಮಾಡೋಕ್ಕಂದ್ರೆ ಬಂದರು. ಇವರು ವರ್ಷಕ್ಕೊಮ್ಮೆ ಬೋ ಹಾಲು ಹಾಕಿದವರಿಗೆ ಬೋನಸ್ ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್ ಹ್ಮ್
ಇವ್ರ ಕಾರ್ಯಕ್ರಮಕ್ಕೆ ನಾವು ಚೆನ್ನಪ್ಪ ಅಂಗಡಿ ಅಂತ ಹೇಳಿ ಧಾರವಾಡದ ಅಷ್ಟೇ ಕೃಷಿ ಇದು ಕೃಷಿ ಇಲಾಖೆಯಲ್ಲಿ ಅದಾರೆ, ಅವ್ರು ಕರೆದಿದ್ವಿ. ಇವ್ರದ್ದೆಲ್ಲ ಇದನ್ನ ನೋಡಿ ಇವ್ರದ್ದೊಂದು ಏನು ಪ್ರಚಾರ ಆಗಿಲ್ಲಲ್ಲ ಅಂಥೇಳಿ ಇವರು ಬದುಕಿನ ಬುತ್ತಿ ಅವ್ರಿಗೆ ಫೋನ್ ಮಾಡಿ ಯಾವುದೇ ಇದರಲ್ಲಿ ಹೋಗಿ ಅವ್ರಿಗೆ ಫೋ ಇದು ಮಾಡ್ಬೇಕು, ವಿಡಿಯೋ ಮಾಡ್ಬೇಕು ನೀವು ಅಂತೇಳಿ ಕಳಿಸಿದ್ರು.
ಹ್ಮ್ ಹ್ಮ್
ಆಗ ಇವರ ವಿಡಿಯೋ ಮಾಡೋಕೆ ಬಂದರು. ಇವ್ರು ವಿಡಿಯೋ ಮಾಡೋಕೆ ಬಂದಾಗ ನಮ್ಮದನ್ನು ಮಾಡಿದರು, ಮತ್ತು ಇನ್ನೊಬ್ಬರು ರೈತರು ಬಾಬು ಮಿರಾಶಿ ಅಂತೇಳಿ ಅವ್ರದ್ದು ಹಿಂಗೆ ಮೂರು ಮಂದಿದು ಮಾಡಿದರು.
ಹ್ಮ್ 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 ಹ್ಮ್
ನಾವು ಹಿಂಗೆ ವಿಡಿಯೋ ಮಾಡ್ತಾವ್ರು ಇಷ್ಟೆಲ್ಲ ಹೈಲೈಟ್ ಆಗ್ತದೆ ಅಂತ ನಮಗೇನು ಇದಿರಲಿಲ್ಲ.
ಹ್ಮ್
ಇವ್ರ ವಿಡಿಯೋ ಹೊರಗೆ ಬಂದಾಗಲೇ ನಮಗೆ ಗೊತ್ತಾಗಿದ್ದು ಇಷ್ಟೆಲ್ಲ ದೊಡ್ಡ ಪ್ರಮಾಣದಾಗ ಇದು ಪ್ರಚಾರ ಆಗ್ತದೆ ಅಂತ. ಇವ್ರು ಬಂದಾಗ ನಾನೊಂದು ಮಾತು ಹೇಳಿದ್ದೆ, ಕೃಷಿ ಕ್ಷೇತ್ರ ಪ್ರಚಾರ ಮಾಧ್ಯಮಗಳು ನಾವು ಭಾಳ ದಿವಸದಿಂದ ನೋಡ್ತಿದ್ವಿ, ಯಾವುದೋ ಪ್ರಚಾರ ಮಾಧ್ಯಮ ಕೃಷಿ ಕ್ಷೇತ್ರದವ್ರನ್ನ ಪ್ರಚಾರ ಮಾಡ್ತಾ ಇಲ್ಲ. ಈ ದೇಶದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕೃಷಿ ಅವಲಂಬಿತ ಇದ್ರೂ ಅವ್ರು ಯಾರೂ ಪ್ರಚಾರ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ನೀವು ಕೃಷಿ ಕ್ಷೇತ್ರದಲ್ಲಿ ಕೃಷಿಕರಿಗೆ ಪ್ರಚಾರ ಕೊಡೋದೇ ಆಗಿದ್ದರೆ ನಾವು ನಿಮಗೆ ಎಲ್ಲ ಸಾಕಷ್ಟು ನಮ್ಮ ನೆಟ್ವರ್ಕ್ ಐತೆ, ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದೆ. ಆ ಥರ ನಾವು ಎಲ್ಲೆಲ್ಲಿ ಯಾರ್ಯಾರು ಹೇಳ್ತೀವಿ ಎಲ್ಲರದ್ದು ಹೋಗಿ ವಿಡಿಯೋ ಮಾಡ್ಯಾರೆ. ಇವರಿಂದ ವಿಡಿಯೋ ನೋಡಿ ಭಾಳಷ್ಟು ಜನ ಪ್ರೇರಣೆ ಆಗಿ ನಮಗೂ ಫೋನ್ ಮಾಡ್ತಾರೆ. ಮತ್ತು ಬೇರೆ ಕಡೆ ಎಲ್ಲ ಕೃಷಿಗೆ ಆಸಕ್ತಿಯಾಗಿ ಬೇರೆ ಬೇರೆ I T ಕ್ಷೇತ್ರದಿಂದ ಅಥವಾ ಬೇರೆ ಬೇರೆ ಇದರಿಂದ ಉದ್ಯೋಗ ಮಾಡ್ತಿದ್ದವರೆಲ್ಲ ಇವ್ರು ಯೂಟ್ಯೂಬ್ ನೋಡಿ ಅದರಲ್ಲಿ ಇದನ್ನು ನೋಡಿ ನಮ್ಮಲ್ಲೆಲ್ಲ ಬಂದು ಸಂಪರ್ಕ ಮಾಡಿ ಮತ್ತು ಬೇರೆ ಕಡೆ ಎಲ್ಲ ಮಾಡಿದಲ್ಲೆಲ್ಲ ಸುಮಾರು ನಾವು ಈಗ ನಮ್ಮ ಯಾರು ಮಂಡ್ಯ ಮಧು ಮಧುಚಂದ್ರ, ಆಮೇಲೆ ಹುಣಸೂರು ತಮ್ಮಯ್ಯ, ಇಲ್ಲಿ ನಮ್ಮ ಹಳಿಯಾಳದಲ್ಲಿ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅಂತದಾರೆ, ಎಲ್ಲಿ ಧಾರವಾಡದಲ್ಲಿ ಡಾಕ್ಟರ್ ಪ್ರಕಾಶ್ ಭಟ್ ಅಂತಂತಾರೆ, ಮಲ್ಲೇಶಪ್ಪ ಬಿಸಿ ರೊಟ್ಟಿ ಅಂತ ಹೇಳಿ ಇವರು ಸುಮಾರು ಜನರು ಹೇಳಿದ್ರು, ಕುಂದಗೋಳು ಇವ್ರದ್ದು ಭಾಳಷ್ಟು ಜನರದ್ದು ಹಿಂಗೆ ನೂರಾರು ಜನರು ನಾವು ಹೇಳ್ದೆವ್ದು.
ಹ್ಮ್ ಹ್ಮ್ ಹ್ಮ್
ಈಗ ಚೋಳೂರು ವೆಂಕಟೇಶ್ ಅಂತೇಳಿ ಅವರು ಇಸ್ರೇಲ್ ಮಾದರಿ ರೈನ್ ವಾಟರ್ ಮಾಡಿದ್ರು.
ಹ್ಮ್ ಹ್ಮ್
ಅವ್ರ ಬಗ್ಗೆ ಹೇಳಿದ ಕೂಡಲೇ ಎಲ್ಲೋ ಯಾರ್ದು ಹೇಳ್ತೀವಿ ಶಿವಣ್ಣರೇ ಒಂದು ಸಾವಿರದ ಎಂಟು ದಿವಸ ಟೈಮ್ ಕೊಟ್ಟರೆ ನಾವು ಮಾಡ್ತೀವಿ ಅಂತೇಳಿ ಎಲ್ಲರದ್ದು ಮಾಡಿ ಸಾಕಷ್ಟು ಪ್ರಚಾರ ಕೊಟ್ಟರು. ಇದರಿಂದ ರೈತರಿಗೆ ಎಷ್ಟು ಅನುಕೂಲ ಆಯ್ತಂದರೆ ಈಗ ಅದು ಅಷ್ಟಿಷ್ಟಲ್ಲ, ಭಾಳ ಅನುಕೂಲ ಆಗಿತ್ತು. ಜನ ಅಂದರೆ ಏನೈತೆ, ನಮ್ಮಲ್ಲಿ ಯಾರೋ ಒಂದು ಸಾಧನೆ ಮಾಡಿರ್ತಾನೋ, ಒಂದು ಮೂಲೆ ಆಗಿರ್ತಾನೆ, ಅದಕ್ಕೆ ಪ್ರಚಾರ ಸಿಕ್ಕಿರೋದಿಲ್ಲ. ಅವನಿಗೆ ಪ್ರಚಾರ ಸಿಕ್ಕಾಗ ಮತ್ತು ಜನ ಇಷ್ಟು ಮಟ್ಟಕ್ಕೆ ನನಗೆ ಗುರುತಿಸೋರಲ್ಲ ಅಂತ ಅವ್ನ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಜಾಸ್ತಿ ಆಗಿ ಅದನ್ನು ಭಾಳಷ್ಟು ಬೆಳೆಸ್ಕೊಂತವ್ರೆ. ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಚೋಳೂರು ವೆಂಕಟೇಶ್, ಇಲ್ಲೇ ತುಮಕೂರು ಹತ್ರ ಚೋಳೂರು ಅಂತ ಐತೆ, ಗುಬ್ಬಿ ತಾಲೂಕು. ಅವರು ಒಂದ್ಸರಿ ಫೋನ್ ಮಾಡಿ, ಶಿವಣ್ಣರೇ ಏನು ರೀ ನಾವು ಯಾವ ಮೂಲೆಯಾಗಿದ್ವಿ, ಒಮ್ಮಿಗ್ಲೇ ನಮ್ಮ ಮನೆಯವರು ಸುತ್ತ ಬೇಸರ ಆಗಿ ನನ್ನನ್ನು ಪಾಲು ಕೊಟ್ಟು ಹೊರಗೆ ಹಾಕಿದ್ರು. ಇವತ್ತು ನಮ್ಮನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಯ್ದ್ರಿ ನೀವು, ನಮಗೆ ಫೋನ್ ಎಷ್ಟು ಬರಾಕತ್ತಾವಲ್ಲ ಅಂದ್ರೆ ದುಬೈ ಫೋನ್ ಬರ್ತೈತೆ, ಆಸ್ಟ್ರೇಲಿಯಾ ಫೋನ್ ಬರ್ತೈತೆ, ಎಲ್ಲೆಲ್ಲಿಂದ ಫೋನ್ಗಳು. ಒಬ್ಬ ಆಸ್ಟ್ರೇಲಿಯಾದಿಂದ ಹುಡುಗ, ಅಣ್ಣ ನಿಮ್ಮ ವಿಡಿಯೋ ನೋಡಿದಾಗಿಂದ ನಾನು ನನ್ನ ರೂಮಲ್ಲಿ ಫೋಟೋ ಹಾಕ್ಯಂಡು ದಿವಸ ಮಲಗ್ಬೇಕಾದ್ರೆ ನಿಮ್ಮ ಇದಕ್ಕೆ ಬಂದು ನಾನು ಮಲ ನಿಮ್ಮ ಫೋಟೋಕ್ಕೆ ನಮಸ್ಕಾರ ಮಾಡಿ ಮಲಗ್ತಾ ಇದ್ದೀನಿ. ನಾ ಬೆಂಗಳೂರಿಗೆ ಬಂದ ಕೂಡಲೇ ಸೀದಾ ನಿಮ್ಮಲ್ಲಿ ಬರ್ತೀನಿ, ಒಂದು ಇಪ್ಪತ್ತೈದು ಆಕಳ ದಾನ ಕೊಡ್ಬೇಕಾಗಿತ್ತು ಅಂತೇಳಿ ಅವ್ರಿಗೆ ಫೋನ್ ಮಾಡ್ತಾನೆ. ಆಮೇಲೆ ನಮ್ಮ ಚೋಳೂರು ವೆಂಕಟೇಶ್ ಅವ್ರಿಗೆ ಗೊತ್ತಿಲ್ದಂಗೆ ಅವ್ರ ಅಕೌಂಟ್ ನಂಬರ್ ತಗೊಂಡು ಎಷ್ಟೋ ಜನ ದುಡ್ಡು ಹಾಕ್ಯಾರ. ಆಮೇಲೆ ಅವ್ರು ಹೇಳಿದರು, ನನ್ನ ಅಕೌಂಟಿಗೆ ಯಾರು ದುಡ್ಡು ಹಾಕಬೇಡ್ರಿ, ನಿಮ್ಮಲ್ಲಿ ಏನೋ ಸಲಹೆ ಸೂಚನೆ ಕೊಡೋಕೆ ಬಂದಾಗ ನನಗೆ ಇಷ್ಟು ಫೀಸ್ ಅಂತ ಕೊಡೋದೇ ಹೊರತು ಅವರು ಇದು ಮಾಡಿದರು. ಆಮೇಲೆ ಅವರಿಗೆ ಇಲ್ಲ ಫೋನ್ ಭಾಳ ಮಿತಿಮೀರಿ ಬರ್ತಾವೆ ಅಂತಂದರು. ಆಗ ಅವ್ರಿಗೆ ಇಷ್ಟೇ ಹೇಳಿದೆ ನಾನು, ವಾರಕ್ಕೊಂದು ಡೇಟ್ ಕೊಡಿ, ಪ್ರತಿ ರವಿವಾರ ನಾನು ಈ ಟೈಮಿಂದ ಈ ಟೈಮಿಗೆ ಸಿಗ್ತೀನಿ, ಆಗ ನೀವು ಏನು ಜ್ಞಾನ ಐತೆ ಅದನ್ನು ರೈತರಿಗೆ ಮಾರ್ಗದರ್ಶನ ಮಾಡಿ ಅಂತ. ಇವತ್ತು ರವಿವಾರ ದಿವಸ ಹೋಗಿ ನೋಡಿದ್ರೆ ಐವತ್ತರಿಂದ ನೂರು ಕಾರ್ ಮಿನಿಮಮ್. ಯಾವತ್ತು ನಮ್ಮ ತಮ್ಮ ಹೋಗಿದ್ದ ಒಂದು ದಿವಸ ಹೇಳಿದ್ದೆ, ಶಿವಣ್ಣ ಮಳೆಯಾಗ ಒಂದು ಐವತ್ತು ಕಾರ್ ನಿಂತಿದ್ವು, ಅದ್ರಾಗ ಏಯ್ಟಿ ಪರ್ಸೆಂಟ್ ಜನ ಬೆಂಗಳೂರವರೇ ಇದ್ದರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಇವ್ರದ್ದು ಪ್ರಚಾರ ಯಾವ ಮಟ್ಟಕ್ಕೆ ಆಯ್ತು ಅನ್ನೋದಕ್ಕೆ ಹೇಳ್ತೀನಿ. ಆಮೇಲೆ ಇವರಲ್ಲಿ ಜನವ ಜನಕ್ಕೆ ಯೂಟ್ಯೂಬ್ ಯೂಟ್ಯೂಬ್ ಮಾಡ್ತಾರೆ, ನೋಡ್ತಾರೆ, ಅವ್ರಿಗೆ ಸರಿಯಾದ ಜ್ಞಾನ ಇರೋದಿಲ್ಲ. ಇವರು ವಿಷಯನ ಕೇಳ್ತಿರ್ತಾರಲ್ಲ, ಅದರಲ್ಲಿ ಭಾಳ ಜ್ಞಾನ ಇರ್ತೈತೆ. ಅಂದರೆ ಸಮಸ್ಯೆಗೆ ಪರಿಹಾರವಾಗಿ ಸಿಗ್ತೈತೆ ಇವ್ರು ಕೊಡೋ ಪ್ರಶ್ನೆ, ಕೇಳೋ ಪ್ರಶ್ನೆಗಳು ಯಾವುದು ದ್ವಂದ್ವ ದ್ವಂದ್ವ ಉಳಿಯೋದಿಲ್ಲ.
ಕೇಳೋ ಪ್ರಶ್ನೆಗಳಿಗೆ ಉತ್ತರ ಸಿಗ್ತೈತೆ ಅವ್ರಿಗೆ. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಸಾಕಷ್ಟು ಪ್ರಚಾರ ಮಾಡಿದರು ಮತ್ತು ರೈತರಿಗೂ ಇದರಿಂದ ಭಾಳಷ್ಟು ಉಪಯೋಗ ಇದಾಯಿತು ಅಂತ ಹೇಳಕ್ಕೆ ನಾನು ಬಯಸ್ತೀನಿ.
Okay sir, okay, thank you sir. ನೀವು ಯಾವಾಗ ಯಾವಾಗ ಬಂದ್ರಿ ಇಲ್ಲಿಗೆ?
ನಾವು ರಾತ್ರಿ ಬಂದ್ವಿ. ಇಲ್ಲೇ ನನ್ನ ಮಗನ ಮನೆ ಐತೆ ಅಲ್ಲಿ ಅಮೃತಹಳ್ಳಿ ಅಂತೇಳಿ, ಹೆಬ್ಬಾಳ ಯೂನಿವರ್ಸಿಟಿ ಪಕ್ಕ.
ಹ್ಮ್ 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 ಹ್ಮ್
ರಾತ್ರಿಯಲ್ಲಿ ಉಳಿದಿದ್ವಿ.
ಹ್ಮ್
ಹೇಳಿದ್ರು ಇವರು, ಶಿವಣ್ಣರೇ ನಿಮ್ಮ ಬರಲೇಬೇಕು, ನಿಮ್ಮ ಟೀಮೆಲ್ಲ ಕರ್ಕೊಂಬರ್ರಿ, ನಿಮ್ಮ ಆಶೀರ್ವಾದ ಬೇಕೇ ನನಗಂತ.
ಹ್ಮ್ ಹಾ ಹ್ಮ್
ಇಲ್ಲಪ್ಪ, ನೀವು ಒಳ್ಳೆ ಕೆಲಸ ಮಾಡಿದ್ರಿ, ನಿಮ್ಮ ಒಳ್ಳೆ ಕೆಲಸ ಗೌರವ ಕೊಟ್ಟಾರ, ಬರ್ತೀವಿ.
ಹ್ಮ್
ಯಾಕಂದ್ರೆ ಇವತ್ತು ಎಲ್ಲರನ್ನೂ ಪ್ರಚಾರ ಮಾಡ್ತಾರೆ, ಬೇಡದ್ದೆಲ್ಲ ಮಾಡ್ತಾರೆ, ರೈತರ ಬಗ್ಗೆ ರೈತರ ಕಷ್ಟದ ಬಗ್ಗೆ ಮಾತಾಡೋರು ಒಬ್ಬರು ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಇಷ್ಟೆಲ್ಲ ಪ್ರಚಾರ ಕೊಟ್ಟಿದ್ದೀರಿ, ಬರ್ತೀವಿ ನಾವು ಅಂತ ಹೇಳಿದ್ವಿ. ಆ ಪ್ರಕಾರ ಬಂದಿದ್ದೀವಿ.
ಬನ್ನಿ. ಓಕೆ ಓಕೆ, thank you, ನಮಸ್ಕಾರ. Thank you.
ಇವರು Malleshappa ಬಿಸಿ ರೊಟ್ಟಿ ಅವರು, ಅವ್ರ ಅನುಭವ ವಿಶೇಷವಾದದ್ದು.
ಹ್ಮ್ ಅವ್ರು ಹಾಂ ನಿಮ್ಮ ಪರಿಚಯ ಮಾಡ್ಕೊಂಡು ಹೇಳ್ರಿ.
ಮೊದಲಿಗೆ ಎಲ್ಲರಿಗೂ ನನ್ನ ನಮಸ್ಕಾರ.
ನಮಸ್ಕಾರ.
ನಮ್ಮದು ಊರಕ್ಕೆ ಬಂದು ಕುಂದಗೋಳ ತಾಲೂಕು ಹಿರೇಗುಂಜಳ.
ಹ್ಮ್
ನಾನು ಇಲ್ಲಿಗೆ ಬರ್ಬೇಕಂದ್ರೆ ಮೊಟ್ಟ ಮೊದಲೇ ಕಾರಣ ಈ ಹಳ್ಳ್ಯಾರ್ ಶಿವಪ್ಪ ಅವ್ರ ಟೀಮ್ ರೀ.
ಹ್ಮ್ ಹ್ಮ್
ಅಮಿತ್ ಸರು, ಮ ಸಂಜಯ್ ಸರು, ವಾಲಾನಾಯಕ್ ಸಾಹೇಬರು, ಮಂಜು ಸರ್ ಅಂತೇಳಿ ಇವರು ಬದುಕಿನ ಬುತ್ತಿ ಅವರನ್ನು ಪರಿಚಯ ಮಾಡಿಸಿದವರು ಹಳ್ಯಾಳ್ ಶಿವಪ್ಪ ಅವರು.
ಇವರು ಹ್ಮ್
ಹಳ್ಯಾಳ್ ಶಿವಪ್ಪ ಅವರು ಬದುಕಿನ ಬುತ್ತಿಯವರು ನಂಗೆ ಫೋನ್ ಹಚ್ಚಿ, ನಿಮ್ಮದು ವಿಡಿಯೋ ಮಾಡ್ಬೇಕಂತೇಳಿ ಬೆಂಗಳೂರಿಂದ ಒಂದಿನ ಬಂದು ಬೆಳಗಿನ ಐದು ನಲವತ್ತೈದಕ್ಕೆ ನಮ್ಮ ಫೀಲ್ಡಿಗೆ ಲ್ಯಾಂಡಿಗೆ ಬಂದರು. ನಾವು ರೈತರು ಏನು ಹೇಳ್ತೇವೆ ಏನು ಗೊತ್ತಿಲ್ಲ, ಅಷ್ಟು ಬಂದು ಚೆನ್ನಾಗಿ ವಿಡಿಯೋ ಮಾಡಿ ಸಾಕಷ್ಟು ಜನಕ್ಕೆ ಅದನ್ನು ಕೊಟ್ಟರು. ಬಟ್ ಅದರಲ್ಲಿದ್ದ ಸಾಕಷ್ಟು ಜನ ತಿಳ್ಕೊಂಡು ಒಳ್ಳೆಯ ಅಭಿಪ್ರಾಯ ನಮಗೂ ಫೋನ್ ಮಾಡ್ತಾ ಇರ್ತಾರೆ, ತಾ ಅದ್ರ ಬಗ್ಗೆ ಸಲಹೆ ಕೇಳ್ತಿರ್ತಾರೆ. ಬಟ್ ಈ ಬದುಕಿನ ಬುತ್ತಿ ಒಂದು ಏನು ವಿಶೇಷತೆ ಅಂತಂದ್ರೆ, ಅನಾದಿ ಕಾಲದಂಥ ಉಳಿದಂಥ ಸತ್ಯಗಳನ್ನು ಸಮಾಜಕ್ಕೆ ಎತ್ತಿ ತೋರಿಸೋದು, ಕೂಡು ಕುಟುಂಬಗಳನ್ನು, ವಾಸ್ತವ ಸತ್ಯವನ್ನು ಪ್ರಾಮಾಣಿಕವಾಗಿ ತೋರಿಸುವಂಥ ಒಂದು ಕೆಲಸವನ್ನು ಇವರು ಮಾರುದ್ರಪ್ಪ ಅವರು ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ಮತ್ತು ಎಲ್ಲಿ ಕಷ್ಟ ಐತೆ ಅಂತ ಎಲ್ಲಿ ಬಿಡಂಗಿಲ್ಲ ಅವರು. ನಮ್ಮೆಲ್ಲ ಹೊಲಕ್ಕೆ ಬರ್ಬೇಕಂತಂದ್ರೆ ದಾರಿ ಭಾಳ ಕೆಟ್ಟ ಅಂತಲ್ಲಿ ಭಾಳ ದೂರ ಹೋಗಿ ಅದನ್ನು ಚೆನ್ನಾಗಿ ವಿಡಿಯೋ ಮಾಡಿ ಅವ್ರು ಹೇಳ್ತಾರೆ. ವಿಡಿಯೋ ಮಾಡ್ಬೇಕಾದ್ರೆ ಏನು ಹೇಳ್ತಾರೆ ಅಂತಂದ್ರೆ, ವಾಸ್ತವ ಸತ್ಯ ನೀವು ಏನು ಮಾಡ್ತೀರಿ ಏನಿಲ್ಲ ಚೆನ್ನಾಗಿ ಹೇಳ್ರಿ ಅನ್ನೋದು ಅವರೊಂದು ಪೂರ್ತಿ ಪರಿಪೂರ್ಣವಾದ್ರ ಬಗ್ಗೆ ನಾಲೆಜ್ ಕೊಡ್ತಾರೆ ಅವರು. ಅವ್ರು ನಮ್ಗೆ ಕೃಷಿಗೆ ಬಂದಾಗ ಇದೊಂದು ಪಾಠದ ಥರ ಆಗಬೇಕು ಅಂತಂತ ಹೇಳಿ ಅದನ್ನೆಲ್ಲ ಚೆನ್ನಾಗಿ ತಿಳುವಳಿಕೆ ಅದನ್ನು ಮನಮುಟ್ಟು ಇನ್ನು ಕೇಳಿದ ಕೇಳೋಕು ಕೇಳೋರಿಗೆ ಮನಮುಟ್ಟುವಂಗೆ ಹೇಳುವಂಥ ಒಂದು ಒಳ್ಳೆಯ ಮಾಧ್ಯಮ ಇದು
ಜ್ಞಾನ.
ಹ್ಞೂ ಹ್ಞೂ ಹ್ಞೂ
ಮಾಧ್ಯಮ. ಮತ್ತು ಸಾಕಷ್ಟು ಮುಂದಿನ ಯುವ ಪೀಳಿಗೆ ಹಳೆ ಹಳೇದ ಹಳೆ ಪದ್ಧತಿ ಒಳಗೆ ಸಾಕಷ್ಟು ಸತ್ಯಾಂಶಗಳನ್ನು ಹೊಸ ಪೀಳಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾರೆ.
ಹ್ಞೂ
ಎಲ್ಲಿ ಹಳ್ಳಿ ಹಳ್ಳಿ ಒಳಗೆ ಯಾವುದೇ ಮೂಲೆ ಒಳಗೆ ಇರಲಿ ಅದು, ಆ ಮೂಲೆ ಒಳಗೆ ಇದ್ದಂಥದ್ದನ್ನು ಸತ್ಯ ಸತ್ಯವಿದ್ಯೆಯನ್ನು ಸಮಾಜಕ್ಕೆ ತೋರಿಸುವಂತ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಒಂದು ದೃಷ್ಟಿಯೊಳಗೆ ನನಗೂ ಫೋನ್ ಮಾಡಿ ಇಲ್ಲ ನಮ್ಮ ಮನೆ ಓಪನಿಂಗ್ ಐತಿ ಬರ್ಬೇಕಂತ ಹೇಳಿ ಹೇಳಿದ್ರು. ಆ ಒಂದು ದೃಷ್ಟಿಯೊಳಗೆ ನಮ್ಮದೆಲ್ಲ ಟೀಮ್ ಇವರೆಲ್ಲ ಇವ್ರು ನನಗೆ ನನಗಿನ್ನ ಮೊದಲೇಕ ಇವ್ರು ನನಗೆ ಹೇಳಿದ್ರು, ಇಲ್ಲ ನಾವು ಹೊಂಟೀವಿ ನೀವು ಬರ್ರಿ ಅಂತೇಳಿ. ನಾವೆಲ್ಲರೂ ಸೇರಿ ನಿನ್ನೆ ಬಂದು ಇವತ್ತು ಅವರಿಗೆ ಭಗವಂತ ನೂರು ವರ್ಷ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ಸಮಾಜದ ಬದುಕಿನ ಬುದ್ಧಿ ಭಾಳ ದೊಡ್ಡದೈತಿ, ಆ ಬದುಕಿನ ಬುತ್ತಿಯನ್ನು ಇನ್ನೂ ಸಮಾಜಕ್ಕೆ ಎತ್ತಿ ತೋರಿಸುವಂಗೆ ಅವ್ರಿಗೆ ಭಗವಂತ ಕೊಡಲಿ ಅಂತೇಳಿ ನಾನು ಹಾರೈಸಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಓಕೆ ಅಣ್ಣ, thank you. ನಮಸ್ಕಾರ ಇವರೇ. ನಮಸ್ಕಾರ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮಿತ್ ಪಂಡಿತ್ ಅಂತೇಳಿ, ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಹೌಗಿ ಗ್ರಾಮದವರು.
ಹ್ಞೂ
ಬದುಕಿನ ಬುತ್ತಿ ಇದು ಬಹಳ ಫೇಮಸ್ ಯೂಟ್ಯೂಬರು. ಆದರೆ ಇವತ್ತಿನ ದಿವಸದಲ್ಲಿ ಎಲ್ಲರೂ ಮಾಡರ್ನ್ ಹೆಸರು ಇಟ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾರೆ. ಆದರೆ ಇವರು ನಮ್ಮ ರೈತರಿಗೆ ಅನುಕೂಲ ಆಗಬೇಕು, ಎಲ್ಲ ದೇಶದ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರೈತರನ್ನ ತೋರಿಸ್ಬೇಕು ಅನ್ನೋದೊಂದು ಒಂದು ಕಳಕಳಿ ಏನು ಅವ್ರ ಮನಸ್ಸಿನಲ್ಲಿದೆ. ಅದಕ್ಕಾಗಿ ಅವರು ಬದುಕಿನ ಬುತ್ತಿ, ಬುತ್ತಿ ಅನ್ನೋ ಹೆಸರನ್ನ ಇವತ್ತಿನ ಹುಡುಗರು ಕೇಳಿದ್ದು ಎ ಬಿ ಸಿ ಡಿ ಕೇಳ್ತಾರೆ ಹೊರತಾಗಿ ಬುತ್ತಿ ಅನ್ನೋದನ್ನ ಕೇಳಿದ್ದು ಗೊತ್ತಿಲ್ಲ, ಅದರ ಅರ್ಥನೂ ಗೊತ್ತಿಲ್ಲ.
ಹ್ಞೂ
ಹೊರತಾಗಿ ಇವತ್ತಿನ ಸಮಾಜಕ್ಕೆ ನಮ್ಮ ಹಳೆಯ ಕಾಲದ ಬುತ್ತಿ, ಬದುಕು, ಇದ್ರದ್ದು ಏನು ಅಟ್ಯಾಚ್ಮೆಂಟ್ ಐತಿ, ಅವರ ಯೋಚನೆ, ಸಮಾಜದ ಬಗ್ಗೆ ಇರುವಂತಹ ಯೋಚನೆ, ಕಳಕಳಿ ನಮಗೆಲ್ಲರಿಗೂ ಬಹಳ ಖುಷಿ ಅನ್ನಿಸ್ತದ. ಇಂತಹ ಯೂಟ್ಯೂಬರ್ನ ನಮ್ಮೆಲ್ಲ ಜನ ರೈತರು ನೋಡಿ ತಮ್ಮ ಬದುಕನ್ನು ಅಮೃತ ಮಾಡಿಕೊಂಡು ಜೀವನ ಸಾಗಿಸ್ಲಿಕ್ಕೆ ಅನುಕೂಲ ಆಗುವಂಥ ಇವರಿಗೆ ದೇವರು ಐಶ್ವರ್ಯ ಐಶ್ವರ್ಯ ಇದು ಮನೆ ಇವತ್ತು ಕೊಟ್ಟಿದ್ದಾರೆ. ಈ ರೀತಿಯ ಐಶ್ವರ್ಯವನ್ನು ಅವರಿಗೆ ದೇವರು ಪಾಲಿಸ್ಲಿ ಅನ್ನೋದು, ಕರುಪಾಲಿಸ್ಲಿ ಅನ್ನೋದು ನಮ್ಮ ಆಶೀರ್ವಾದ. ಅದೇ ರೀತಿಯಲ್ಲಿ ಇವರು ಕನ್ನಡವನ್ನು ವಿಶ್ವದಾದ್ಯಂತ ನಮ್ಮ ಸಂಸ್ಕೃತಿ ಹಾಗೂ ಭಾರತೀಯ ಸಂಸ್ಕೃತಿಯನ್ನ ಎಲ್ಲರಿಗೂ ತೋರಿಸ್ತಾ ಇದ್ದಾರೆ ಮತ್ತೆಲ್ಲರನ್ನೂ ಅಟ್ರಾಕ್ಷನ್ ಮಾಡ್ತಾ ಇದ್ದಾರೆ. ನಾವು ಹೊರಗಿನ ಕಲಿಯೋಕ್ಕಿಂತ ನಮ್ಮಲ್ಲೇ ಬಹಳಷ್ಟಿದೆ, ಇದನ್ನ ಕಲೀಲಿ ಅಂತ ಹೇಳಿ ಬದುಕಿನ ಬುತ್ತಿ ತಮ್ಮ ಯೂಟ್ಯೂಬರ್ ಅಂತ ಕಷ್ಟಜೀವಿ ಬಹಳಷ್ಟು ಪರಿಶ್ರಮ ತಗೊಂಡಿದ್ದಾರೆ. ರಾಡಿ ಇರಲಿ ಅಥವಾ ರಾತ್ರಿ ಆಗಲಿ ಹಗಲಿ ಆಗಲಿ ಪರಿಶ್ರಮ ತಮ್ಮ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹಾಕಿ ಕೆಸರಲ್ಲಿ ನಾವು ರಸನ್ ನೋಡಬೇಕು, ಆಮೇಲೆ ಕಮಲ ಹುಟ್ಟುದು ಕೆಸರಿನಿಂದ, ಆ ಮೇಲೆ ಏನು ಕಮಲ ಚೆನ್ನಾಗಿ ಕಾಣುತ್ತದ, ಆದರೆ ಇವ್ರ ಜೀವನನು ಅದೇ ರೀತಿ ಬೇರೆದವ್ರ ರೈತರದ್ದು ಅದೇ ರೀತಿ ಕಾಣಲಿ ಅನ್ನೋದೊಂದು ಕಳಕಳಿ ಇದೆ.
Yes sir.
ಅದಕ್ಕೆ ನಾವೆಲ್ಲರೂ ಕೃ- ಆ, ಕೃತಜ್ಞರಾಗಿದ್ದೀವಿ. ಇವತ್ತು ಅಷ್ಟು ನಾಲ್ಕುನೂರ ಐವತ್ತು ಕಿಲೋಮೀಟ್ರ್ ಅವ್ರ ಮನೆ ಓಪನಿಂಗಿಗೆ ಬರಬೇಕಾದ್ರೂ ಖುಷಿ ಆಯಿತು. ಈ ರೀತಿಯ ಕಾರ್ಯಕ್ರಮಗಳನ್ನು ಅವ್ರ ಜೀವನದಲ್ಲಿ ಭಾಳಷ್ಟು ಆಗಲಿ, ಅವ್ರ ದೇವರು ಐರ್ಯ ಐಶ್ವರ್ಯ ಆಮೇಲೆ ವಯಸ್ಸು ಕೊಡಲಿ ಅನ್ನೋದನ್ನು ಕೇಳ್ಕೊಂಡು ನಾನು ಒಂದೆರಡು ಮಾತು ಮುಗಿಸ್ತೇನೆ.
Thank you sir, thank you sir, ನಮಸ್ಕಾರ.
ಸರ್ ಅವ್ರು.